Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತಿರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಹೋದ ವಿಡಿಯೋದಾಗ ಏನು ಹಾಕಿದ್ದೆ ರೀ, ಆರಿ ವರ್ಕ್ ಬ್ಲೌಸು ರೆಡಿ ಮಾಡಿದ್ದೆ ನಾನು ನಿಮ್ಗೆ ಹಾಕಿದ್ದೆ. ಬಟ್ box stand ಹೆಂಗೈತಿ ಅಂತ ನಿಮಗೆ ತೋರಿಸ್ತೇನೆ ಅಂದಿದ್ದೆ, ಬಟ್ ತೋರಿಸ್ಲೇ ಇಲ್ಲ ರೀ. ಇವತ್ತು ನಾನು ನಿಮ್ಗೆ ತೋರ್ಸಕ್ಕಂತ ಬಂದೀನಿ. ಎಲ್ಲರೂ ಫಟಾಫಟ್ ಅಂತ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ, ಲಘು ಲಘುನ ತೋರಿಸಿ ಕೈ ಬಿಡ್ತೇನೆ. ಆಮೇಲೆ ಪ್ಲಸ್ ಇನ್ನೊಂದೇನಂದ್ರೆ, ನಮ್ಮ ಬಾಕ್ಸ್ ಸ್ಟ್ಯಾಂಡ್ದಾಗ ನಾನು ಬಟ್ಟಿನ ಹೆಂಗೆ ಸೆಟ್ ಮಾಡ್ಕೊಳ್ಳೋದಂತನೂ ಈ ವಿಡಿಯೋದಾಗ ತೋರ್ಸಾತೀನಿ. ಬಟ್ಟಿನ ಹೆಂಗೆ ಸೆಟ್ ಮಾಡ್ಕೊಂಡು ಅದ್ರೊಳಗೆ ವರ್ಕ್ ಮಾಡ್ಬೇಕಂತನೂ ಇದ್ರೊಳಗೆ ತೋರಿಸ್ತೀನಿ ಕಂಪ್ಲೀಟಾಗಿ. ಅದಕ್ಕೆ ಸ್ಕಿಪ್ ಮಾಡ್ದಂತ ನೀವು ನೋಡ್ರಿ, ಇದನ್ನ ವಿಡಿಯೋನ ನೋಡ್ರಿ. ಮತ್ತು ಸ್ಟ್ಯಾಂಡಿಗೆ ಎಷ್ಟು ರೇಟ್ ಕೊಟ್ಟೆ, ಎಲ್ಲಿಂದ ತೊಗೊಂಬಂದೆ, ಹೆಂಗೈತಿ ಸ್ಟ್ಯಾಂಡು, ತೊಗೊಳಕ್ಕೆ ಕಂಫರ್ಟೇಬಲ್ ಐತೇನೋ, ಚಲೋನೋ ಸ್ಟ್ಯಾಂಡು, ಅಥವಾ ಮೊದಲೇನು ಬರ್ತಿತ್ತಲ್ಲ ಫ್ರೇಮ್ ಸ್ಟ್ಯಾಂಡ್ ಅದನ್ನ ತೊಗೋಬೇಕು ಅಥವಾ ಬಾಕ್ಸ್ ಸ್ಟ್ಯಾಂಡ್ ತೊಗೋಬೇಕು, ಎಲ್ಲನೂ ನಿಮ್ಗೆ ಹೇಳ್ತೀನಿ. ನನ್ನ Sanvi fashion tech ಒಳಗೆ ಬರೀ ಟೈಲರಿಂಗ್ ವಿಡಿಯೋಸ್ ಅಷ್ಟೇ ಅಲ್ದ ಆರಿ ವರ್ಕು ಮಷಿನ್ ವರ್ಕಿನ ವೀಡಿಯೋಸ್ಗಳನ್ನ ಹಾಕ್ತಿರ್ತೀನಿ. ಟೈಲರಿಂಗ್ ವಿಡಿಯೋಸ್ ಭಾಳ ಸುಮಾರು ಜನ ನೋಡತ್ತಾರ, ಭಾಳ ಮಸ್ತ್ ಮಸ್ತ್ ವಿಡಿಯೋಸ್ ಬಿಡ್ತೀರಿ ನೀವು ಅಂತ ನೋಡ್ತಾರ. ಥಿಯರಿ ಕ್ಲಾಸಸ್ ಅಂತ ಅಷ್ಟು ಇಷ್ಟಪಟ್ಟು ನೋಡತ್ತಾರ. explain ಮಾಡಿ ಹೇಳಿದ್ನ. ಬ್ಲೌಸಸ್ ಕಂಪ್ಲೀಟಾಗಿ ಬ್ಲೌಸಸ್ದು ಶೋಲ್ಡರ್ ಡ್ರಾಪ್ ಆಗ್ಲಾರ್ದಂಗೆ, ಆರ್ಮೋಲ್ ಕಡೆ ರಿಂಕಲ್ ಬರ್ಲಾರ್ದಂಗೆ ಪರ್ಫೆಕ್ಟ್ ಬ್ಲೌಸ್ ಹೆಂಗೆ ಹೊಲಿಬೇಕು, ಬ್ಲೌಸಸ್ ಹೊಲಿಯೋದ್ರ ಜೊತೆಗೂ ಅರ್ನಿಂಗ್ ಹೆಂಗೆ ಜಾಸ್ತಿ ಮಾಡ್ಬೇಕು, ಅದನ್ನು ವಿಡಿಯೋಸ್ಗಳನ್ನ ಬಿಡ್ತಿರ್ತೇನೆ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಬಾಕ್ಸ್ ಸ್ಟ್ಯಾಂಡ್ ಒಳಗಿನ ಫ್ರೇಮ್ನ ಓಪನ್ ಮಾಡಿಬಿಟ್ಟು ತೋರಿಸ್ತೇನೆ ನಿಮಗೆ. ನಮ್ಗೆ ಯಾವತ್ತೂ ಹಿಂಗೆ ರಿಸೀವ್ ಮಾಡ್ಬೇಕಾಕೈತ್ರಿ. ನಾವು ಬಾಕ್ಸ್ ಸ್ಟ್ಯಾಂಡ್ ಹಿಂಗೆ ಬಾಕ್ಸ್ ಒಳಗನ ಅವ್ರು ನಮ್ಗೆ ಕೊಡ್ತಾರೆ ಈ ಒಂದು ಸ್ಟ್ಯಾಂಡನ್ನ. ನಾವು ಅದನ್ನು ಫಿಕ್ಸ್ ಮಾಡ್ಕೋಬೇಕಾಕೈತಿ. ಅದು ಹೆಂಗೆ ಹೆಂಗೆ ಫಿಕ್ಸ್ ಮಾಡೋದು ಅದನ್ನು ನಿಮ್ಗೆ ತೋರಿಸ್ತೇನೆ ರೀ. ಬರ್ರಿ ಓಪನ್ ಮಾಡೋಣಂತ. ನಾವು ನಮ್ಮ ಒಂದು ಬಾಕ್ಸ್ ಸ್ಟ್ಯಾಂಡ್ನ ಈ ಥರ ಇರ್ತೈತ್ರಿ ಒಳಗೆ. ಇದೊಂದು ಫ್ರೇಮು ಈ ಥರ ಇರ್ತೈತಿ ನೋಡ್ರಿ, ಈ ಥರ ಇರ್ತೈತ್ರಿ ಇದು ಫ್ರೇಮ. ಇದು ಕೆಳಗಡೆ ಏನಿರ್ತೈತಲ್ಲ, ಅವರು ಕೆಳಗಡೆ ಇದು ಏನು ಕೊಟ್ಟಿರಂಗಿಲ್ಲ, ನಾವೇ ಇದನ್ನ ಫಿಕ್ಸ್ ಮಾಡ್ಕೋಬೇಕಾಕೈತಿ. ಇದನ್ನು ಫಿಕ್ಸ್ ಮಾಡಿ ನಿಮಗೆ ತೋರಿಸ್ತೇನೆ. ಒಂದೊಂದಾಗಿ ತೆಗಿತೀನಿ ನೋಡ್ರಿ. ಫಸ್ಟ್ ಈ ಥರ ಇದು ಕೆಳಗಡೆ ನಮ್ಗೆ ಅಟ್ಯಾಚ್ ಮಾಡಕ್ಕಂಥೇಳಿ ಈ ಥರ ಇರ್ತೈತ್ರಿ ಇವು. ಕೆಳಗಡೆ ಇವನು ಕೊಟ್ಟಿರ್ತಾರೆ, ನಾವಿಲ್ಲಿ ಅಟ್ಯಾಚ್ ಮಾಡ್ಬೋದು. ಇದಕ್ಕೆ ಸ್ಕ್ರೂ ಇರ್ತೈತಿ ಈ ಥರ. ಒಂದೊಂದ್ರಾಗ ಇವು ಒಂದೊಂದು ಸ್ಕ್ರೂ ಇರ್ತಾವು, ಇನ್ನೊಂದು ಇನ್ನೊಂದು ಫ್ರೇಮ್ ಒಳಗೆ ಎರಡೆರಡು ಸ್ಕ್ರೂ ಇರ್ತಾವು. ಈ ಕಡೆನೂ ಒಂದು ಸ್ಕ್ರೂ ಬರ್ತೈತಿ, ಈ ಕಡೆನೂ ಒಂದು ಸ್ಕ್ರೂ ಬರ್ತೈತಿ. ಎರಡು ಇದ್ದಿದ್ದ ತಗೋರಿ. ನಾನು ನಿಮ್ಗೆ ಏನು ಹೇಳ್ತೀನಿ ಅಂದ್ರೆ, ಫಸ್ಟ್ ಫಸ್ಟ್ ನಮಗೆ ಗೊತ್ತಾಗ್ಲಿಲ್ಲ, ಇದನ್ನು ತೊಗೊಂಬಂದ್ಬಿಟ್ವಿ. ಇಂಥವು 4 ಅದಾವ. ಬಟ್ ನೀವು ತೊಗೊಳವಾಗ ಏನು ಮಾಡ್ರಿ, ತಡ್ರಿ ತೆಗೆದ್ಬಿಟ್ಟು ಇದನ್ನ ಬಾಕ್ಸ್ ಸೈಡ್ ಸರಿಸ್ತೀನಿ ನೋಡ್ರಿ. ಇಲ್ಲಿ ಈ ಥರ 4 ಅದಾವ ಇವು. ನಾನು ಫಸ್ಟ್ ಫಸ್ಟ್ ನನಗೆ ಗೊತ್ತಾಗಲಿಲ್ಲ, ನಾನು ತೊಗೊಂಡ್ಬಿಟ್ಟೆ. ಬಟ್ ನಿಮಗೆ ಏನು ಒಂದು ಸಜೆಷನ್ ಕೊಡ್ತೀನಿ ಅಂದ್ರೆ, ಇಂಥವೇನು ಅದಾವಲ್ಲ ಇವು ಸ್ಕ್ರೂ, ಎರಡು ಇದ್ದಿದ್ವು ಬಂದಾವ ನೋಡ್ರಿ. ಈಗ ಒಂದಿದು, ಇದು ಒಂದು ನಾವು ಅಲ್ಲಿ ಫಿಕ್ಸ್ ಮಾಡ್ತೇವಂದ್ರೆ ಈ ಕಡೆ ಮೇಲ್ಗಡೆ ಇದು ಒಂದು ಸ್ಕ್ರೂ ಐತಂದ್ರೆ ಈ ಕಡೆನೂ ಒಂದು ಸ್ಕ್ರೂ ಇರ್ತೈತಿ, ಎರಡೂ ಸೈಡು ಸ್ಕ್ರೂ ಇರ್ತೈತಿ. ಅಂಥದ ನೋಡ್ಬಿಟ್ಟು ತಗೋರಿ. ಇದು ನಂದು ಏನೈತಲ್ಲ ಒಂದ ಸ್ಕ್ರೂ ಐತಿ, ಬಟ್ ಏನು ಪ್ರಾಬ್ಲಮ್ ಇಲ್ಲ ರೀ, ಭಾಳ ಮಸ್ತ್ ಐತಿ. ಮೆಟಲದ್ದು ಇರ್ಬೋದೇನೋ ಇದು. ಇದು ಭಾಳ ಮಸ್ತ್ ಐತಿ, ಏನೂ ಪ್ರಾಬ್ಲಮ್ ಇಲ್ಲ, ಜರಿಯಂಗಿಲ್ಲ. ವರ್ಕ್ ಮಾಡೋ ಮುಂದೆ ಕಂಫರ್ಟೇಬಲ್ ಐತಿ, ಚಲೋ ಕುಂದಿರ್ತೈತಿ. ಇದನ್ನು ಫಿಕ್ಸ್ ಮಾಡಿಬಿಟ್ಟು ತೋರಿಸ್ತೇನೆ. ನೀವು ತೊಗೊಳ್ಳೋ ಮುಂದೆ ಮಾತ್ರ ಏನು ಮಾಡಿರಿ, ಈ ಕಡೆನೂ ಒಂದು ಇಂಥದ್ದು ಸ್ಕ್ರೂ ಐತೆ ನಾನು ನೋಡಿಬಿಟ್ಟು ತೊಗೋರಿ. ಜಸ್ಟ್ ಒಂದೇ ಇತ್ತಂದ್ರೂ ನಡಿತೈತಿ, ನೋ ಪ್ರಾಬ್ಲಮ್, ತೊಗೊಂಬರ್ರಿ. ಈ ಫ್ರೇಮ್ನ ನಾನು ಸೆಟ್ ಮಾಡಿಬಿಟ್ಟು ಅದು ಎಷ್ಟೆಷ್ಟು ಇಂಚ್ ಐತಿ ಅದನ್ನು ಹೇಳ್ತೀನಿ, ಎಲ್ಲಿ ತೊಗೊಂಡೆ ಅಂತಲೂ ಹೇಳ್ತೀನಿ. ಆಮೇಲೆ ಇದ್ರ ಮ್ಯಾಗ ಬಟ್ಟಿನ ಹೆಂಗೆ ಸೆಟ್ ಮಾಡಿಬಿಟ್ಟು ನಾವು ಕುಂದ್ರಿಸ್ಬೇಕು, ಇದ್ರ ಮ್ಯಾಗ ನಾವು ವರ್ಕ್ ಮಾಡಬೇಕು, ಅದನ್ನು ನಿಮ್ಗೆ ತೋರಿಸ್ತೀನಿ. ಇವಾಗ ಫಸ್ಟ್ ನಾವೇನು ಮಾಡೋಣ, ಇದನ್ನು ಫ್ರೇಮಿಗೆ ಇವನ್ನ ಸೆಟ್ ಮಾಡೋದು ಹೆಂಗಂತ ನಿಮ್ಗೆ ತೋರಿಸ್ತೇನೆ ರೀ ಫ್ರೆಂಡ್ಸ್. ಇವಾಗ ನೋಡ್ರಿ, ಈ ಥರ ಐತಲ್ರಿ, ಈ ಥರ ನಮ್ಗೆ ಕೊಟ್ಟಿರ್ತಾರೆ ರೀ. ಇದಕ್ಕೇನೈತಲ್ಲ ಇಂಥವು 4 ಕೊಟ್ಟಿರ್ತಾರೆ. ಇದನ್ನ ನಾವು ಫಸ್ಟ್ ಏನು ಮಾಡ್ಬೇಕು, ಹಿಂಗೆ ಇದನ್ನ ಇದೇನೈತಲ್ರಿ ಸ್ಕ್ರೂನ ಹಿಂಗೆ ಹೊರಗಡೆ ಮಾಡಬೇಡ್ರಿ. ಹೊರಗಡೆ ಮಾಡಿದ್ರೆ ನಮ್ಗೆ ಸುಮ್ಮನೆ ಚುಸ್ದಂಗೆ ಆಗ್ತೈತಿ. ಒಳಗಡೆ ಮಾಡಿಬಿಟ್ಟು ಈ ಥರ ನಾವು ಹಿಂಗೆ ಒಳಗಡೆ ಮಾಡಿಬಿಟ್ಟು ಸ್ವಲ್ಪ ನಮಗೆ ಎಷ್ಟು ಹೈಟಿಗೆ ಬೇಕೋ ಅಷ್ಟು ಹೈಟಿಗೆ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಇಷ್ಟಕ್ಕೆ ಬೇಕಾದ್ರೆ ಇಷ್ಟಿಗೆ, ಅಥವಾ ಜಾಸ್ತಿ ಪೂರ್ತಿ ನಾವು ಹಾಕಿಬಿಟ್ಟು ಸ್ಕ್ರೂ ಹಾಕ್ತೀವಂದ್ರೆ ಪೂರ್ತಿನೂ ಹಾಕ್ಬೋದು, ಅಥವಾ ನಾವು ಇಷ್ಟಕ್ಕೂ ತೊಗೋಬೋದು, ಇಷ್ಟಕ್ಕೂ ತೊಗೋಬೋದು. ಈ ಥರ ಅಡ್ಜಸ್ಟ್ಮೆಂಟ್ ಐತಿ. ನಮ್ಗೆ ಎಷ್ಟು ಉದ್ದ ಬೇಕು, ನಮಗೆ ಕುಂತಾಗ ಎಲ್ಲಿ ಕಂಫರ್ಟೇಬಲ್ ಆಗ್ತೈತಿ ನಾವು ಕುತ್ಕೊಂಡು ನೋಡ್ಬೇಕು. ಕುಂತಾಗ ನಮ್ಗೆ ಎಷ್ಟು ಕಂಫರ್ಟೇಬಲ್ ಆಗ್ತೈತಿ ಅನ್ನೋದು ನೋಡ್ಕೊಂಡು ನಾವು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನಾವು ಸೆಟ್ ಮಾಡ್ಕೋಬೋದು. ಪೂರ್ತಿ ಬೇಕಾ ಪೂರ್ತಿ ಹಾಕ್ಕೋಬೋದು. ಇಷ್ಟು 1 ಇಂಚ್ ಗ್ಯಾಪ್ ಬೇಕಾದ್ರೂ ಗ್ಯಾಪ್ ಮಾಡ್ಕೊಂಡು ನಾವು ಇದನ್ನ ಸ್ಕ್ರೂನ ಈ ಥರ ನಾವು ಟೈಟ್ ಮಾಡ್ಕೊಂಬಿಡೋದು. ಈಗ ನಾ ಏನೀಗ ಇದು ಒಂದು ನಾನು ಟೈಟ್ ಮಾಡಿ ತೋರಿಸಿದ್ನಲ್ಲ ಸ್ಕ್ರೂ ನಿಮ್ಗೆ, ಹಂಗೆ ಪೂರ್ತಿನೂ ನಾವು 4 ಕಡೆನೂ ಇದೇ ಥರನ ನಾವು ಟೈಟ್ ಮಾಡ್ಕೋಬೇಕು. ಇದನ್ನ ಹಾಕೋಬೇಕು ಪೂರ್ತಿ. ಇವನ್ನ ಕಾಲು ನಾವು ಕುಂದರ್ಸ್ಕೋಬೇಕು. ಇದೊಂದು ಫ್ರೇಮ್ ಕಾಲು ಎಷ್ಟೈತಿ 4 ನಮ್ಗೆ ಕೊಟ್ಟಿರ್ತಾರಲ್ಲ, ಇವನ್ನ ನಾವು ಕುಂದರ್ಸ್ಕೊಂಬಿಡ್ಬೇಕು ಪೂರ್ತಿ. ಇದನ್ನ ಕುಂದರ್ಸ್ಕೊಂಡಿದ್ದು ನಿಮಗೆ ಹೇಳ್ತೇನೆ ರೀ, ನಾನು ತೋರಿಸ್ತೇನೆ. ಈ ಫ್ರೇಮ್ ಒಂದು ಯಾವ ಸೈಜ್ ಐತಿ ಅಂಥೇಳಿ ತೋರಿಸ್ತೇನೆ ನಿಮ್ಗೆ. ನಿಮಗೆ ಈ ಫ್ರೇಮು ಎಲ್ಲ ನಾನು ಸೆಟ್ ಮಾಡಿದೆ ನೋಡ್ರಿ, ಕಾಣಿಸ್ಲಕತ್ತೈತಿ ಅನ್ಕೊಂಡೇನಿ ನೋಡ್ರಿ. ಇದು ಹೆಂಗೆ ನಾನು ಸೆಟ್ ಮಾಡಿದೆ ಇದನ್ನು ಭಾಳ ಮಸ್ತ್ ಐತಿ ನೋಡ್ರಿ, ಎಷ್ಟು ಚಂದ ಕಾಣತೈತಿ ನೋಡ್ರಿ. ನಾವು ಫ್ರೇಮ್ ಒಳಗೆ ವರ್ಕ್ ಮಾಡೋ ಮುಂದೆ ಅನ್ಕೋತಿದ್ದೆ ನನಗೂ ಮಗ್ಗ ಬೇಕು, ಮಗ್ಗದಾಗ ಕುತ್ಕೊಂಡು ಮಾಡ್ಬೇಕು ಅಂತೇಳಿ. ಆಮೇಲೆ ಮಗ್ಗ ತೊಗೋಬೇಕು ಅಂದ್ಕೊಂಡಾಗ ಏನು ಅನಿಸ್ತಿತ್ತು, ದೊಡ್ಡದೈತಿ ಹೆಂಗೆ ಇಟ್ಕೊಂಡು ಮಾಡೋದು, ಮಕ್ಕಳು ಮರಿ ಇರ್ತಾವು, ಏನರ ಹಾಳು ಮಾಡಿಬಿಟ್ರೆ ಫಜೀತಿ. ಇದ ಫ್ರೇಮ ಆದ್ರೆ ಸಣ್ಣ ಸ್ಮಾಲ್ ಸ್ಪೇಸ್ ಹಿಡಿತೈತಿ, ಇಷ್ಟ್ರಾಗ ಮಾಡ್ಕೊಂಡು ಹೋದ್ರ ಅಂತ ಅನ್ಕೊಂಡಿದ್ದೆ. ಬಟ್ ಅದ್ರೊಳಗೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು ನೋಡ್ರಿ. ಬಟ್ಟಿ ಹಾಕಿದ್ವಿ ಅಂದ್ರೆ ಬಟ್ಟಿನೂ ಸ್ವಲ್ಪ ಇಂಜ್ದಂಗೆ ಆಕ್ಕಿತ್ತು. ಅದು ಫ್ರೇಮ್ ಒಳಗೆ ಸೆಟ್ ಮಾಡೋದ್ರಾಗ ಸಾಕಾಗ್ಬಿಡ್ತಿತ್ತು. ಹಗಲೆಲ್ಲ ಟೈಟು ಆಗ್ತಿದ್ದಿಲ್ಲ, ಲೂಸ್ ಲೂಸ್ ಆಗ್ತಿತ್ತು, ಭಾಳ ಪ್ರಾಬ್ಲಮ್ ಆಗ್ತಿತ್ತು ವರ್ಕ್ ಮಾಡೋ ಮುಂದೆ. ಬಟ್ ಈ ಬಾಕ್ಸ್ ಫ್ರೇಮ್ ಸ್ಟ್ಯಾಂಡನ್ನ ತೊಗೊಂಡ್ಮ್ಯಾಗಂತೂ ಭಾಳ ಚಂದ ಚಂದ ವರ್ಕ್ ಆಗತ್ತಾವು, ಏನು ಪ್ರಾಬ್ಲಮ್ ಇಲ್ಲ. ಫಸ್ಟ್ ಫಸ್ಟ್ ಬಿಗಿನರ್ಸು ಕಲೆ ಮುಂದೆ ತೊಗೊಳೋರು ಆ ಫ್ರೇಮ್ ತೊಗೊಳಕ್ಕೆ ಹೋಗ್ಬೇಡ್ರಿ, ರೌಂಡ್ ಫ್ರೇಮ್ ಇದೇ ಫ್ರೇಮ್ ತೊಗೋರಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈ ಫ್ರೇಮ್ ಎಷ್ಟೆಷ್ಟು ಐತಿ ಅಂತ ನಿಮಗೆ ತೋರಿಸ್ತೇನೆ ನೋಡಿರಿ ಫ್ರೆಂಡ್ಸ್. ಈ ಥರ ನಾನು ಮೊದಲಿಲ್ಲೇ ಬಿಡ್ತಿಗೆ ಹಿಡ್ಕೊಂಡು ನಿಮ್ಗೆ ಇಲ್ಲೇ ತೋರಿಸ್ತೀನಿ ಎಷ್ಟೈತೆ ಅಂತ ಹೇಳಿ. ಈ ಫ್ರೇಮು 24 ಇಂಚಿಂದು ವಿಡ್ತ್ ಲೆಂತ್ ಐತೆ ನೋಡ್ರಿ. ಇದು ಒಂದು ಸೈಡ್ 24 ಇಂಚ್ ಐತಿ, 24 ಹಾಂ 24 ಇಂಚು, ಒಂದು ಸೈಡ್ 24 ಇಂಚು. ಈ ಸೈಡ್ ಏನೈತಲ್ಲ ಈ ಸೈಡು 16 ಇಂಚಿಂದ ಐತಿ, 16, 16.5, ಹಾಂ, 16 ಇಂಚಿಂದ ಐತಿ. ಈ ಥರ ಇದೊಂದು ಫ್ರೇಮ್ ಐತಿ. ಏನಂದ್ರೆ ಇಲ್ಲಿ ಮೇಲ್ಗಡೆ ಏನೈತಲ್ಲ ಪೂರ್ತಿ ನಮಗೆ ಬ್ಯಾಕ್ ಸೈಡಿಂದ ಪೂರ್ತಿ ಹಿಡಿತೈತಿ, ಬ್ಯಾಕ್ ಪಾರ್ಟ್ ಪೂರ್ತಿ ಹಿಡಿತೈತಿ. ಪ್ಲಸ್ ನಮ್ದು ಏನರ ಬ್ರೈಡಲ್ ಬ್ಲೌಸ್ ಇತ್ತಂದ್ರೆ ಬ್ಯಾಕ್ ಪೂರ್ತಿ ವರ್ಕ್ ಮಾಡೋದು ಇತ್ತಂದ್ರೆ ಪೂರ್ತಿ ಬ್ಲೌಸ್ ಪೂರ್ತಿ ಹಿಡಿತೈತಿ. ಯಾವುದು ತೆಗೆದು ಬೇರೆ ಕಡೆ ಹಾಕ್ಕೊಳ್ಳೋದು ಮತ್ತು ಬಟ್ಟೆ ಚೇಂಜ್ ಮಾಡೋದು ಆಗೋದಿಲ್ಲ. ಪೂರ್ತಿ ಕಂಪ್ಲೀಟಾಗಿ ನಾವು ಬ್ಯಾಕ್ ಸೈಡ್ ಹಾಕೊಂಡ್ರೆ ಅಷ್ಟು ವರ್ಕ್ ಮಾಡೇ ತೆಗೆದು ಬಿಡ್ತೇವೆ. ಅದಾದಮೇಲೆ ಫ್ರಂಟ್ ಸೈಡನ್ನು ಹಾಕ್ಕೋಬೋದು. ಇದ್ರೊಳಗೆ ಫ್ರಂಟ್ ಸೈಡ್ ನಾವು ಇದ್ರೊಳಗೆ ಬ್ಯಾಕ್ ಒಳಗನು ಸೆಟ್ ಮಾಡಿದ್ವಿ ಅಂದ್ರೆ ಹಾಕ್ಕೋಬೋದು, ಇಲ್ಲಪ್ಪ ಅಂದ್ರೆ ಮತ್ತೆ ಅದನ್ನು ತೆಗೆದ್ಬಿಟ್ಟು ಬೇರೆ ಹಾಕ್ಕೋಬೋದು. ಆಮೇಲೆ ಸ್ಲೀವ್ಸ್ನು ಎರಡೂ ಸ್ಲೀವ್ಸು ಹಿಡಿತಾವೆ ಇದ್ರೊಳಗೆ. ಈ ಕಡೆ ಒಂದು ಪಾರ್ಟು, ಈ ಕಡೆ ಒಂದು ಪಾರ್ಟು ನಾವು ಸ್ಲೀವ್ಸು ಅಟ್ಯಾಚ್ ಮಾಡ್ಕೊಂಡು ಒಮ್ಮೆನ ಅಟ್ಯಾಚ್ ಮಾಡ್ಕೊಂಡು ನಾವು ವರ್ಕ್ ಮಾಡ್ಬೋದು. ಅಷ್ಟು ಪ್ಲಸ್ ಪಾಯಿಂಟ್ ಐತಿ ಈ ಬಾಕ್ಸ್ ಸ್ಟ್ಯಾಂಡ್ದಾಗ. ಈ ಬಾಕ್ಸ್ ಸ್ಟ್ಯಾಂಡ್ ಒಳಗೆ ನಾನು ಬಟ್ಟೆನ ನಿಮ್ಗೆ ಸೆಟ್ ಮಾಡಿ ತೋರಿಸ್ತೀನಿ. ಸೆಟ್ ಮಾಡೋಕೆ, ಬಟ್ಟೆ ಸೆಟ್ ಮಾಡೋಕೆ ಅವ್ರು ಏನು ಕೊಟ್ಟಾರ ನಮ್ಗಂದ್ರೆ ನೋಡಿರಿ ಫ್ರೆಂಡ್ಸ್, ಇಲ್ಲೇ ಬಟ್ಟೆ ನಮ್ಗೆ ಹಾಕ್ಬಿಟ್ಟು ಅದನ್ನು ನಮ್ಗೆ ಅಟ್ಯಾಚ್ ಮಾಡೋಕೆ ಕರೆಕ್ಟ್ ಟೈಟಾಗಿ ಕುಂದ್ರಾಕ ಈ ಕ್ಲಿಪ್ಸ್ಗಳನ್ನ ಕೊಟ್ಟಾರ. ನನಗಂತೂ ಇದೊಂದು ಸ್ಟ್ಯಾಂಡು, ಬಾಕ್ಸ್ ಸ್ಟ್ಯಾಂಡ್ ವಿತ್ ನನಗೆ 12 ಕ್ಲಿಪ್ ಕೊಟ್ರೆ. ನಾನೇನಂತೀನಿ ಅಂದ್ರೆ ಅದ್ರ ಅವ್ರಿಗೆ ಕೇಳ್ರಿ, ಎರಡು ಬಾಕ್ಸ್ ಅಂದ್ರೆ ಒಂದು ಬಾಕ್ಸ್ ಇತ್ತು, ಒಂದು ಬಾಕ್ಸಾಗ 12 ಕ್ಲಿಪ್ಸ್ ಇದ್ವು, ಇನ್ನೊಂದು ಬಾಕ್ಸ್ ಎಕ್ಸ್ಟ್ರಾ ಕೊಡ್ತಾರ ಅಂತ ಕೇಳಿ ಎರಡು ಬಾಕ್ಸ್ ಕ್ಲಿಪ್ನ ನೀವು ತಗೋರಿ ಅಂದ್ರೆ ಕಂಫರ್ಟೇಬಲ್ ಆಗ್ತೈತಿ. ಒಂದೇ ಬಾಕ್ಸ್ ಅಂದ್ರೆ 12 ಕ್ಲಿಪ್ ಅಷ್ಟು ಕಂಫರ್ಟೇಬಲ್ ಆಗಲ್ಲ. ಮತ್ತು ಕ್ಲಿಪ್ಸ್ ನಮಗೆ ಬೇಕಾಗ್ತಾವು ಕರೆಕ್ಟ್. ನಾವು ಬ್ಲೌಸ್ ಕ್ಲಾತ್ ಕುಂದ್ರಸ್ಬೇಕಂದ್ರೆ ನಮ್ಗೆ ಕರೆಕ್ಟ್ 12 ಬೇಕಾಗಲ್ಲ, ಒಂದು 20 ಕ್ಲಿಪ್ಸರ ಬೇಕಾಕವು. ಎಕ್ಸ್ಟ್ರಾ ನಿಮಗೆ ಬೇರೆ ಕಡೆ ಅವೈಲೇಬಲ್ ಇದ್ರೆ ತಗೋರಿ. 12 ಕ್ಲಿಪ್ ಅವ್ರು ಕೊಟ್ರೆ ಸುಮ್ಮನೆ ತೊಗೊಂಬರ್ರಿ, ಮತ್ತು ಎಕ್ಸ್ಟ್ರಾನು ನೀವು ಕ್ಲಿಪ್ಸ್ಗಳನ್ನ ತೊಗೋಬೇಕು. ಈ ಕ್ಲಿಪ್ ಸ್ವಲ್ಪ ದೊಡ್ಡ ದೊಡ್ಡ ಅದಾವೆ ನೋಡ್ರಿ ಇಲ್ಲಿ. ಈ ಥರ ನಮ್ಗೆ ಬಟ್ಟೆ ಹಾಕ್ಮ್ಯಾಗ ಈ ಥರ ನಾವು ಅಟ್ಯಾಚ್ ಮಾಡ್ಬೋದು. ಅದು ಹೆಂಗೆ ಅಟ್ಯಾಚ್ ಮಾಡೋದಂತ ತೋರಿಸ್ತೇನೆ ನಿಮ್ಗೆ. ಆಮೇಲೆ ಈ ಥರ ಬಾಕ್ಸ್ ಸ್ಟ್ಯಾಂಡ್ ನಾವು ಮೊದಲೇ ಎಲ್ಲ ಸೆಟ್ ಮಾಡ್ಕೋಬೇಕು. ಇದು ಕುಲ್ಲ ಕುಲ್ಲ ಕೊಟ್ಟಿರ್ತಾರೆ, ನಾವೆಲ್ಲ ಸೆಟ್ ಮಾಡ್ಕೊಂಡು ಬಟ್ಟಿನ ಅಟ್ಯಾಚ್ ಮಾಡ್ಬೇಕು. ಬಟ್ಟಿನ ಹೆಂಗೆ ಹಾಕೊಂಡು ಅಟ್ಯಾಚ್ ಮಾಡೋದಂತ ತೋರಿಸ್ತೇನೆ ನಿಮ್ಗೆ. ನೋಡ್ರಿ ಫ್ರೆಂಡ್ಸ್, ಈ ಥರ ಒಂದು ಬಟ್ಟೆ ಐತಿ, ಇದನ್ನೆಲ್ಲ ಮಾರ್ಕಿಂಗ್ ಮಾಡೇನಿ ಆರಿ ವರ್ಕ್ ಮಾಡಕ್ಕಂತ ಹೇಳಿ. ಇದ್ರದ್ದು ಸಾರಿ ಏನೈತಲ್ರಿ ಈ ಕಲರ್ ಐತಿ, ಇದು ಸಾರಿ ಕಲರ್ ಇದೈತಿ. ಆಮೇಲೆ ಇದಕ್ಕೆ ಪಿಂಕ್ ಕಲರ್ ಬ್ಲೌಸ್ ಬಂದೈತಿ, ದಡಿ ಅಂತೂ ಈ ಕಲರ್ ಐತಿ, ಭಾಳ ಮಸ್ತ್ ಐತಿ ಸಾರಿ. ಆಮೇಲೆ ಇದಕ್ಕೆ ಇದ ಕಲರ್ದ ಒಂದು ಸಿಲ್ಕ್ ಥ್ರೆಡ್ ತೊಗೊಂಡೇನಿ ವರ್ಕ್ ಮಾಡ್ಲಿಕ್ಕೆ ಅಂತ ಹೇಳಿ. ನಡು ನಡು ಒಂದು ಸ್ವಲ್ಪ ಸಾರಿ ಕಲರಿಂದು ಇದಕ್ಕೆ ಅಟ್ಯಾಚ್ ಮಾಡಿದ್ರೆ ಬ್ಲೌಸಿಗೆ ಅದ್ರ ಚಂದ ಚಂದ ಅನಿಸ್ತೈತಿ ನೋಡ್ರಿ, ಅದ್ರ ಕಳಾನ ಚೇಂಜ್ ಅನಿಸ್ತೈತಿ. ಇದು ವರ್ಕ್ ಹೆಂಗಾಗೈತಿ ಅದಾದ್ಮೇಲೆ ವರ್ಕ್ ಆದ್ಮೇಲೆ ನಿಮಗೆ ತೋರಿಸ್ತೇನಂತ. ಹೋದ ವಿಡಿಯೋದು ಬ್ಲೌಸ್ ವರ್ಕ್ ಹೆಂಗೆ ಅದಾವಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಈಗ ನೋಡ್ರಿ, ಹೋದ ಸಲ ವಿಡಿಯೋ ಭಾಳ ಚಂದ ಆಗೈತ್ರಿ, ಅದು ವರ್ಕ್ ಬ್ಲೌಸ್ ಭಾಳ ಮಸ್ತ್ ಆಗ್ಯಾವು. ಈಗ ಇದನ್ನ ಸೆಟ್ ಮಾಡಿ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಜನ ಕಮೆಂಟ್ ಹಾಕಿದ್ರು ನನಗೆ, ಅದೇನಂದ್ರೆ ಅಕ್ಕ ಈ ಥರ ನೀವು ಮಾರ್ಕಿಂಗ್ ಮಾಡ್ತಿರಲ್ಲ ಅದನ್ನು ನಂಗೆ ತೋರಿಸ್ರಿ ನಮ್ಗೆ ಅಂಥೇಳಿ. ನನಗೆ ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಇದನ್ನು ಹೆಂಗೆ ನಾನು ಬ್ಲೌಸಿಗೆ ಮಾರ್ಕಿಂಗ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೇನೆ ರೀ ಫ್ರೆಂಡ್ಸ್. ಅದಕ್ಕೆ ನೀವು ಏನು ಮಾಡ್ಬೇಕ್ರಿ, ನಾ ಇಷ್ಟೆಲ್ಲ ನಿಮಗೆ ಮಾರ್ಕಿಂಗ್ ಮಾಡೋದನ್ನ ಟೇಲರಿಂಗಿಗೆ ಸಂಬಂಧಪಟ್ಟಂಗೆ, ಆರಿ ವರ್ಕಿಗೆ ಸಂಬಂಧಪಟ್ಟಂಗೆ, ಮಷಿನ್ ವರ್ಕಿಗೆ ಸಂಬಂಧಪಟ್ಟಂಗೆ ಎಲ್ಲನೂ ನಿಮಗೆ ಹೇಳ್ಕೊಡತ್ತೀನಿ ಅಂದ್ರೆ ನೀವೇನು ಮಾಡಬೇಕು, ನಮ್ಮ Sanvi fashion tech subscribe ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಅಂದರೆ ಏನರ ವಿಡಿಯೋಸ್ ಬೇಕಾದ್ರೆ ಸಜೆಷನ್ ಕೊಡೋಂಗಿದ್ರೆ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಭಾಳ ಹೆಣ್ಮಕ್ಳಿಗೆ ನೀವು ಶೇರ್ ಮಾಡಿರಿ. ಶೇರ್ ಮಾಡಿದ್ರೆ ಅವ್ರಿಗೆ ಯೂಸ್ಫುಲ್ ಐತಿ. ಏನು ಆಮೇಲೆ ಈ ವಿಡಿಯೋಸ್ಗಳಿಗೆ ಲೈಕ್ ಮಾತ್ರ ಕೊಡ್ರಿ, ಯಾಕಂದ್ರೆ ಲೈಕ್ ಕೊಟ್ರೆ ನನಗೆ ಗೊತ್ತಾಗ್ತೀರಿ, ನೆಕ್ಸ್ಟ್ ವಿಡಿಯೋ ನನಗೆ ಹಾಕಕ್ಕೆ ಇಂಟ್ರೆಸ್ಟ್ ಬರ್ತೈತಿ. ಆಮೇಲೆ ಇದು ಬ್ಲೌಸನ್ನ ನಾನು ಸೆಟ್ ಮಾಡಿ ತೋರಿಸ್ತೇನೆ ನೋಡಿರಿ ಫ್ರೆಂಡ್ಸ್. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈಗ ನಾವು ಫಸ್ಟ್ ಬ್ಯಾಕ್ ಪಾರ್ಟ್ನ ಈ ಥರ ಇಟ್ಕೊಂಡಿದ್ರ ಮ್ಯಾಗ ಹಿಂಗೆ ಹಾಕ್ಕೊಂಡೇರಿ. ಇದನ್ನ ಬ್ಲೌಸ್ದ ಹಾಕ್ಕೊಂಡು ಏನು ಮಾಡ್ಬೇಕು, ಈಗ ಸುತ್ತಲೂ ನಾವು ಏನು ಮಾಡ್ಬೇಕು, ಕ್ಲಿಪ್ನ ಅಟ್ಯಾಚ್ ಮಾಡ್ಬೇಕು. ಮೊದಲು ಒಂದು ಸೈಡ ಮೊದಲು ಕ್ಲಿಪ್ ಅಟ್ಯಾಚ್ ಮಾಡ್ಬೇಕು. ಅದಾದಮೇಲೆ ಇಲ್ಲಿ ನಾವು ಕ್ಲಿಪ್ ಅಟ್ಯಾಚ್ ಮಾಡಿದ್ರೆ ಹಿಡ್ಕೊಂಡು ಇಲ್ಲಿ ನಾವು ಕ್ಲಿಪ್ ಅಟ್ಯಾಚ್ ಮಾಡ್ಬೇಕು. ಕರೆಕ್ಟಾಗಿ ಪೂರ್ತಿ ನಾವು ಕ್ಲಿಪ್ ಅಟ್ಯಾಚ್ ಮಾಡಿದಾಗ ಇಲ್ಲಿ ಭಾಳ ಟೈಟ್ ಬರ್ತೈತಿ. ಅಟ್ಯಾಚ್ ಮಾಡಿ ನಿಮ್ಗೆ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ನಾ ಕ್ಲಿಪ್ ಮೊದಲು ಅಟ್ಯಾಚ್ ಮಾಡ್ಕೊಳತ್ತೀನಿ. ಆಮೇಲೆ ಸುತ್ತಲೂ ನಾವು ಏನು ಮಾಡಬೇಕು, ಪೂರ್ತಿ ನಾವು ಟೈಟಾಗಿ ಸ್ವಲ್ಪ ಬಟ್ಟೆನ ಜಗ್ಗಿ ಜಗ್ಗಿ ಅಟ್ಯಾಚ್ ಮಾಡ್ಕೋಬೇಕು. ಅಂದ್ರೆ ನಮ್ಗೆ ಪರ್ಫೆಕ್ಟ್ ಇದು ಬ್ಲೌಸ್ ಕುಂದಿರ್ತೈತಿ. ಮೊದ್ಲು ಇದನ್ನು ಅಟ್ಯಾಚ್ ಮಾಡೋ ಮುಂದೆ ನಾವು ಕರೆಕ್ಟ್ ಅಟ್ಯಾಚ್ ಮಾಡ್ಕೊಂಡ್ರೆ ವರ್ಕ್ ಮಾಡ್ಲಿಕ್ಕಂತೂ ಏನೂ ತೊಂದರೆ ಆಗೋದಿಲ್ಲ, ಭಾಳ ಮಸ್ತ್ ವರ್ಕ್ ಬರ್ತೈತಿ ನೋಡ್ಲಿ ಈ ಥರ. ಆಮೇಲೆ ಇನ್ನೂ ಸ್ವಲ್ಪ ಜನ ಕೇಳಿದ್ರೆ ನಾವು ಈ ಥರ ನಾವು ಟೈಟಾಗಿ ನಾವು ಫ್ರೇಮಿಗೆ ಸೆಟ್ ಮಾಡಿದ್ಮ್ಯಾಗ ಮಾರ್ಕ್ ಮಾಡ್ಬೇಕಾ ಅಥವಾ ಮೊದ್ಲ ಮಾರ್ಕಿಂಗ್ ಮಾಡ್ಕೋಬೇಕಾ ಬ್ಲೌಸ್ ಅಂತ ಕೇಳಿದ್ರೆ, ನಾನು ನಿಮ್ಗೆ ಏನು ಹೇಳ್ತೇನೆಂದ್ರೆ ನೋ ಪ್ರಾಬ್ಲಮ್, ಆಮೇಲೆ ಮಾಡಿದ್ರು ನಡಿತೈತಿ ಮತ್ತು ಮೊದ್ಲ ಮಾರ್ಕಿಂಗ್ ಮಾಡ್ಕೊಂಡ್ರು ನಡಿತೈತಿ. ಈ ಥರ ನಾವು ವರ್ಕಿಂದು ನೋಡಿರಿ ಇಲ್ಲಿ ಈ ಥರ ಅಟ್ಯಾಚ್ ಮಾಡತ್ತೀನಿ. ಈ ಥರ ನಾವು ಏನು ಮಾಡ್ಬೇಕು, ಸ್ವಲ್ಪ ಬಟ್ಟಿನ ಇಲ್ಲಿ ನಾವು ಅಲ್ಲಿ ನಾವು ಕ್ಲಿಪ್ ಹಾಕಿದ್ವಲ್ಲ, ಈ ಸ್ವಲ್ಪ ಈ ಥರ ನಾವು ಟೈಟಾಗಿ ಜಗ್ಗಿ ಕ್ಲಿಪ್ ಹಾಕೋಬೇಕು. ಈ ಕ್ಲಿಪ್ ಹಾಕೋದ್ರಿಂದ ಏನು ಪ್ಲಸ್ ಪಾಯಿಂಟ್ ಅಂದ್ರೆ ನಮ್ಗೆ ಬಟ್ಟೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ನಾವು ಆ ಫ್ರೇಮ್ದಾಗ ಏನಾಗ್ತಿತ್ತು ನೋಡಿರಿ, ಫ್ರೇಮ್ದಾಗ ನಾವು ಬಟ್ಟೆ ಸೆಟ್ ಮಾಡಿದಾಗ ಆ ಬಟ್ಟೆ ಕಡೆ ಒಂದು ಸ್ವಲ್ಪ ಇಂಚ್ದಂಗೆ ಇಂಚ್ದಂಗೆ ಆಕಿತ್ತು. ಫ್ರೇಮ್ ಎಲ್ಲಿ ಬರ್ತೈತೆ ಅಲ್ಲೇ ಅದು ಭಾಳ ಪ್ರಾಬ್ಲಮ್ ಅನಿಸ್ತಿತ್ತು ನಮ್ಗೆ. ರೇಷ್ಮೆ ಬಟ್ಟೆ ಭಾಳ ದುಡ್ಡಿನೂ ಇರ್ತಾವವು ಸಾರಿದು ಬ್ಲೌಸು. ಆ ಥರ ಆಗೋತ್ಲೆ ನಮಗೂ ಬೇಜಾರಾಗ್ತಿತ್ತು, ಕಸ್ಟಮರಿಗೂ ಬೇಜಾರಾಗ್ತಿತ್ತು, ಇದು ಹಿಂಗ್ಯಾಕೆ ಆಕ್ಕೈತಿ ಅಂಥೇಳಿ. ಅದಕ್ಕೆ ಮಗ್ಗದಾಗ ಮಾಡಿರಿ ಅಂತಿದ್ರು. ಬಟ್ ಮಗ್ಗ ತೊಗೊಳಕ್ಕೆ ದೊಡ್ಡದಾಗ್ತೈತಿ ಅಂಥೇಳಿ ಸ್ವಲ್ಪ ಜನ ಭಾಳ ಜನ ತೊಗೋತಿದ್ದಿಲ್ಲ. ಬಟ್ ಅವ್ರಿಗಂತನೇ ಇದು ಒಂದು ಬಾಕ್ಸ್ ಫ್ರೇಮ್ ಬಂದು ಭಾಳ ಚಲೋ ಆಗಿಬಿಟ್ಟೈತೆ ನೋಡಿರಿ. ಆಮೇಲೆ ಇದು ವರ್ಕ್ ಮಾಡೋಕ್ಕೂ ಅಂತೂ ಕಂಫರ್ಟೇಬಲ್ ಆಗ್ತೈತಿ. ಪೂರ್ತಿ ಕ್ಲಿಪ್ ಅಟ್ಯಾಚ್ ಮಾಡಿ ನಿಮಗೆ ತೋರಿಸ್ತೇನೆ ನೋಡಿರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ನಾನು ಕಂಪ್ಲೀಟಾಗಿ ಇದನ್ನು ಪೂರ್ತಿ ಕ್ಲಿಪ್ ಹಾಕೇನಿ. ಆ ಬ್ಲೌಸಿಗೆ ಬ್ಯಾಕ್ ಸೈಡಿಂದ ಮೊದಲು ಅಟ್ಯಾಚ್ ಮಾಡ್ಕೊಂಡೇನಿ ನೋಡಿರಿ. ಇದು ಈ ಥರ ಟೈಟಾಗಿ ಕುಂತ್ಬಿಡ್ತೈತಿ ಬಟ್ಟೆ. ಇದ್ರ ಮ್ಯಾಗ ಒಂದು ಏನು ಮೊಬೈಲ್ ಬಿದ್ರೂ ಏನಾಗೋದಿಲ್ಲ, ಅಷ್ಟು ಟೈಟ್ ಇರ್ತೈತಿ ಅದ ನೋಡ್ರಿಲ್ಲೇ. ಏನು ಪ್ರಾಬ್ಲಮ್, ಆರಾಮಾಗಿ ನಾವು ವರ್ಕ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ರೌಂಡ್ ಫ್ರೇಮ್ದಾಗ ವರ್ಕ್ ಮಾಡೋದು ಹಿಂಗೆ ಪುಸುಕ್ ಪುಸುಕ್ ಅಂತ ಹೋಗ್ತಿತ್ತು, ಇದು ಹಂಗಲ್ಲ ನೋಡ್ರಿಲ್ಲಿ. ಆರಾಮಾಗಿ ಎಷ್ಟು ಟೈಟಾಗಿ ಕುಂತೈತಿ, ಎಷ್ಟು ನಾವು ನೀಟಾಗಿ ವರ್ಕ್ ಮಾಡಿದ್ರು ಅಂದರೆ ವರ್ಕ್ ಮಾಡಲಿಕ್ಕೆ ನಾವು ಫಾಸ್ಟ್ ವರ್ಕ್ ಮಾಡಿದ್ರೂ ಏನು ಪ್ರಾಬ್ಲಮ್ ಆಗೋದಿಲ್ಲ, ಲೂಸ್ ಅಂತೂ ಆಗೋದಿಲ್ಲ. ನೋಡಿರಿ, ಪೂರ್ತಿ ಕಂಪ್ಲೀಟಾಗಿ ಈ ಥರ ನಾನು ಕ್ಲಿಪ್ನ ಅಟ್ಯಾಚ್ ಮಾಡೇನಿ. ಈ ಥರ ನಾವು ಈ ಫ್ರೇಮ್ ಒಳಗೆ ಬಟ್ಟೆನ ಅಟ್ಯಾಚ್ ಮಾಡ್ಬೇಕು. ಆಮೇಲೆ ಇದ್ರೊಳಗೆ ವರ್ಕ್ ಮಾಡೋಕ್ಕೂ ಕಂಫರ್ಟೇಬಲ್ ಆಗ್ತೈತಿ. ಆಮೇಲೆ ಇಲ್ಲೇನು ಬಟ್ಟೆ ಏನೈತಲ್ಲ ಫ್ರೇಮ್ ಆದ್ರೆ ಡ್ಯಾಮೇಜ್ ಆಗಿಬಿಟ್ಟಿತ್ತು, ಇದು ಕ್ಲಿಪ್ ಆಗೋದ್ರಿಂದ ಏನು ಡ್ಯಾಮೇಜ್ ಆಗುವಂಥದ್ದು ಏನು ಪ್ರಾಬ್ಲಮ್ ಆಗೋದಿಲ್ಲ. ನೆಕ್ಸ್ಟ್ ಹಿಂಗೆ ಆರಿ ವರ್ಕಿನ ವಿಡಿಯೋಸ್ಗಳನ್ನು ಹಾಕ್ತಿರ್ತೇನೆ, ಮಷಿನ್ ವರ್ಕದ ವಿಡಿಯೋಸ್ಗಳನ್ನೂ ಹಾಕ್ತೀನಿ. ಆಮೇಲೆ ಟೇಲ್ರಿಂಗಿಗೆ ಸಂಬಂಧಪಟ್ಟಂಥ ಟಿಪ್ಸ್ಗಳನ್ನು ಹೇಳ್ತೀನಿ. ನೆಕ್ಸ್ಟ್ ಇನ್ನು ಪ್ರಿನ್ಸಸ್ ಕಟ್ಟಿಂದು ಥಿಯರಿ ಕ್ಲಾಸಸ್ಸು, ಕಟ್ಟಿಂಗ್ ಕ್ಲಾಸಸ್ಸು ಎಲ್ಲ ಹಾಕೋದೈತಿ ಕಂಪ್ಲೀಟಾಗಿ. ಮತ್ತು ನೀವು ಇದನ್ನೆಲ್ಲ ಕಲಿಬೇಕಂದ್ರೆ ನೀವೇನು ಮಾಡ್ಬೇಕ್ರಿ, ನನ್ನ ಕ್ಲಾಸ್ಗಳನ್ನು ನನ್ನ ಚಾನಲ್ದಾಗ ಬಿಡೋ ಅಂಥ ವಿಡಿಯೋಸ್ಗಳನ್ನು ನೀವು ಕಂಟಿನ್ಯೂ ಆಗಿ ನೋಡ್ಕೊತ ಹೋಗ್ಬೇಕು. ಕಂಟಿನ್ಯೂ ಆಗಿ ನೋಡಿದ್ರೆ ನೀವು ಎಲ್ಲನೂ ಕಲಿತೀರಿ. ನಾನು ನಿಮಗೇನು ಹೇಳಾತೇನಿ ಅಂದ್ರೆ, ಬರ್ರೀ ಟೇಲ್ರಿಂಗ್ ಕಲಿಯೋದಷ್ಟೇ ಅಲ್ದ ನೀವು ಆರಿ ವರ್ಕ್ ಮಷಿನ್ ವರ್ಕೂ ಕಲಿಬೇಕ್ರಿ. ಅಂದ್ರೆ ಅರ್ನಿಂಗ್ ಜಾಸ್ತಿ ಮಾಡೋಕ್ಕಾಗೋದು ನೋಡಿರಿ, ಕಸ್ಟಮರು ಒಡೆಯೋದಿಲ್ಲ ಅವಾಗ. ಇಲ್ಲ ನೀವು ಏನು ಮಾಡ್ತೀರಿ, ಟೇಲ್ರಿಂಗಿಗೆ ಅಷ್ಟೇ ಮಾಡ್ತೀರಿ ಅಂದ್ರೆ ಆರಿ ವರ್ಕ್ ಮಾಡ್ಸೋಕೆ ಬೇರೆಯವ್ರ ಕಡೆ ಹೋಗ್ತಾರೆ, ಮಷಿನ್ ವರ್ಕ್ ಮಾಡಕ್ಕೆ ಬೇರೆಯವ್ರ ಕಡೆ ಹೋಗ್ತಾರೆ. ಹಂಗಾಗಬಾರ್ದು. ಎಲ್ಲನೂ ಒಂದು ಸೀರೆ ತೊಗೊಂಬಂದ್ರಂದ್ರೆ ಸೀರೆ ಪಿಕೋ ಫಾಲಿಂತ್ರ ಹಿಡಿದು ಸೀರೆ ಗೊಂಡೆ ಕಟ್ಟೋದ್ರಿಂದ ಹಿಡಿದು ನೀವು ಅದಕ್ಕೆ ವರ್ಕ್ ಮಾಡೋಂಗಿದ್ರೆ ಮಷಿನ್ ವರ್ಕ್ ಬೇಕು, ಆರಿ ವರ್ಕ್ ಬೇಕು ಅಂತ ಕೇಳಿ ಆ ವರ್ಕ್ನ ಮಾಡಿ ನೀವು ಸ್ಟಿಚ್ ಮಾಡಿ ಕೊಟ್ರಂದ್ರೆ ಕಸ್ಟಮರಿಗೆ ಭಾಳ ಇಷ್ಟ ಆಗ್ತೈತಿ. ಅವ್ರು ನೆಕ್ಸ್ಟ್ ಏನು ಮಾಡ್ತಾರೆ, ನಮ್ಮ ಕಡೆನೇ ತೊಗೊಂಬಂದು ಕೊಡ್ತಾರೆ. ಅಂದ್ರೆ ಎಲ್ಲನೂ ಇವರ ಕಂಪ್ಲೀಟಾಗಿ ವರ್ಕ್ ಮಾಡಿ ಎಲ್ಲ ಸ್ಟಿಚ್ ಮಾಡಿಕೊಡ್ತಾರೆ. ಅವ್ರ ಕಡೆ ಕೊಟ್ರೆ ಚಿಂತೆನೇ ಇರೋದಿಲ್ಲ ಅಂತ ನಮ್ಮ ಕಡೆನೇ ತಂದು ಕೊಡ್ತಾರೆ. ಹಂಗೆ ನಾನು ನಿಮಗೆ ರೆಡಿ ಮಾಡತ್ತೇನಂದ್ರೆ ನೀವೇನು ಮಾಡ್ಬೇಕ್ರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕ್ರಿ. ಹಂಗೆ ಈ ವಿಡಿಯೋ ಒಂದು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಫ್ರೆಂಡ್ಸ್. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.